ಕೋಪವನ್ನು ನಿಯಂತ್ರಿಸುವುದು ಹೇಗೆ? ಅದರಿಂದ ಆಗುವ ತೊಂದರೆಗಳು ಯಾವುದು? ಪರಿಚಯ. ಮಾನವನ ಭಾವನೆಗಳಲ್ಲಿ ಕೋಪ ಒಂದು ಸಾಮಾನ್ಯವಾದ ಮತ್ತು ಸಹಜವಾದ ಭಾವನೆ. ಒಬ್ಬ ವ್ಯಕ್ತಿ ತನ್ನ ನಿರೀಕ್ಷೆಗಳು ತಲುಪದಾಗ, ಅವಮಾನ ಅಥವಾ ಅನ್ಯಾಯ ಅನುಭವಿಸಿದಾಗ, ನಿರಾಶೆಗೊಳಗಾದಾಗ ಅಥವಾ ನೊಂದಾಗ ಈ ಕೋಪ ಪ್ರಬಲವಾಗಿ ವ್ಯಕ್ತವಾಗಬಹುದು. ಆದರೆ ಕೋಪವು ನಿಯಂತ್ರಣವಿಲ್ಲದೆ ಹೊರಬಂದರೆ ಅದು ಜೀವನದಲ್ಲಿ ಅನೇಕ ತೊಂದರೆಗಳಿಗೆ ಕಾರಣವಾಗುತ್ತದೆ. ಆದ್ದರಿಂದ ಈ ಕೋಪವನ್ನು ಸಮರ್ಥವಾಗಿ ನಿಯಂತ್ರಿಸುವುದು ಮತ್ತು ಅದರ ನಕಾರಾತ್ಮಕ ಪರಿಣಾಮಗಳನ್ನು ತಪ್ಪಿಸುವುದು ಅನಿವಾರ್ಯವಾಗಿದೆ. ಕೋಪದ ಸ್ವಭಾವ ಮತ್ತು ವ್ಯಕ್ತವಾಗುವ ರೂಪಗಳು. ಕೋಪವು ಕೆಲವೊಮ್ಮೆ ತಾತ್ಕಾಲಿಕ ಉದ್ದೀಪನ ಹಾಗೂ ಆತ್ಮರಕ್ಷಣೆಯ ಸಾಧನವಾಗಬಹುದು. ಆದರೆ ಈ ಭಾವನೆ ನಿಯಂತ್ರಣವಿಲ್ಲದೆ ವ್ಯಕ್ತವಾದಾಗ ಅದು ಬೇರೆಯವರಿಗಷ್ಟೇ ಅಲ್ಲದೆ, ಸ್ವತಃ ವ್ಯಕ್ತಿಗೂ ಹಾನಿಕಾರಕವಾಗಬಹುದು. ಕೆಲವರು ಕೋಪವನ್ನು ಮಾತುಗಳ ಮೂಲಕ ವ್ಯಕ್ತಪಡಿಸುತ್ತಾರೆ, ಕೆಲವರು ದೈಹಿಕ ಹಿಂಸೆ ರೂಪದಲ್ಲಿ, ಇನ್ನು ಕೆಲವರು ಅದನ್ನು ಮನಸ್ಸಿನಲ್ಲಿ ಹಿಡಿದುಕೊಂಡು ಜೀವನವನ್ನು ನರಕವಾಗಿಸಿಕೊಳ್ಳುತ್ತಾರೆ. ಕೋಪದಿಂದ ಉಂಟಾಗುವ ಪ್ರಮುಖ ತೊಂದರೆಗಳು. 1. ದೈಹಿಕ ಆರೋಗ್ಯದ ಮೇಲೆ ಪರಿಣಾಮ. ಕೋಪದಿಂದ ಮಾನವನ ದೇಹದಲ್ಲಿ ಆಕ್ಸಿಟೋಸಿನ್ ಮತ್ತು ಕಾರ್ಟಿಸೋಲ್ ಎಂಬ ಒತ್ತಡ ಹಾರ್ಮೋನುಗಳು ಹೆಚ್ಚಾಗಿ ಬಿಡುಗಡೆ ಆಗುತ್ತವೆ. ಇದರ ಪರಿಣಾಮವಾಗಿ ರಕ್ತದೊತ್ತಡ ಹೆಚ್ಚಾಗುತ್ತದೆ, ಹೃದಯ ತೊಂದರೆಗಳು, ತಲೆನೋವು, ಹೊಟ್ಟೆನೋವು, ನಿದ್ರಾಹೀನತೆ, ಇಮ್ಯುನಿಟಿ ಕುಗ್ಗುವುದು. 2. ಮಾನಸಿಕ ಆರೋಗ್ಯದ ಮೇಲೆ ಪರಿಣಾಮ. ದೀರ್ಘಕಾಲದ ಕೋಪವು ಮಾನಸಿಕ ಒತ್ತಡಕ್ಕೆ ಕಾರಣವಾಗುತ್ತದೆ, ತಾಳ್ಮೆ ಕಳೆದು ಹೋಗುತ್ತದೆ, ಆತ್ಮವಿಶ್ವಾಸದಲ್ಲಿ ಕುಂದು ಉಂಟಾಗುತ್ತದೆ, ಖಿನ್ನತೆ ಹಾಗೂ ಉದ್ವಿಗ್ನತೆ ಹೆಚ್ಚಾಗಬಹುದು. 3. ಸಂಬಂಧಗಳ ಮೇಲೆ ಬಿರುಕು. ಮನೆಯವರೊಂದಿಗೆ ಜಗಳ, ಭಿನ್ನಮತಗಳು, ಸ್ನೇಹಿತರು ಮತ್ತು ಸಹೋದ್ಯೋಗಿಗಳೊಂದಿಗೆ ದೂರ, ಸಾಮಾಜಿಕ ಬದುಕಿನಲ್ಲಿ ಏಕಾಂಗಿ ಸ್ಥಿತಿಗೆ ತರುವ ಸಾಧ್ಯತೆ. 4. ವೃತ್ತಿಪರ ಬದುಕಿನಲ್ಲಿ ಸಮಸ್ಯೆ. ಕೋಪದಿಂದ ತಪ್ಪು ನಿರ್ಣಯಗಳು, ಕೆಲಸದ ಸ್ಥಳದಲ್ಲಿ ಸಂಘರ್ಷ, ಮುನಿಸು, ಕೌಶಲ್ಯ ಕೊರತೆಗಳಿಂದ. 4. ವೃತ್ತಿಪರ ಬದುಕಿನಲ್ಲಿ ಸಮಸ್ಯೆ. ಕೋಪದಿಂದ ತಪ್ಪು ನಿರ್ಣಯಗಳು, ಕೆಲಸದ ಸ್ಥಳದಲ್ಲಿ ಸಂಘರ್ಷ, ಮುನಿಸು, ಕೌಶಲ್ಯ ಕೊರತೆಗಳಿಂದ ಪ್ರಗತಿಗೆ ಅಡೆತಡೆ. 5. ಕಾನೂನು ಸಂಬಂಧಿ ತೊಂದರೆಗಳು. ಕೋಪದ ವೇಳೆ ಮಾಡಿದ ಹಿಂಸಾತ್ಮಕ ಕ್ರಿಯೆಗಳು, ಬಲಾತ್ಕಾರ, ದೌರ್ಜನ್ಯ, ಮಾನಹಾನಿ ಪ್ರಕರಣಗಳಲ್ಲಿ ಸಿಲುಕುವುದು. ಕೋಪ ನಿಯಂತ್ರಣಕ್ಕೆ ಉಪಾಯಗಳು. 1. ಆತ್ಮಪರಿಚಯ ಮತ್ತು ಆತ್ಮನಿಗಾವಳಿ. ಕೋಪಕ್ಕೆ ಕಾರಣವಾದ ಘಟನೆಗಳನ್ನು ಗುರುತಿಸಿ ಆ ಹಿನ್ನೆಲೆಯಲ್ಲಿ ಧೈರ್ಯವಾಗಿ ಯೋಚಿಸುವುದು. ನಾನು ಈ ರೀತಿ ಕೋಪಗೊಂಡೆ ಏಕೆ? ಎಂಬ ಪ್ರಶ್ನೆಯನ್ನು ಮನಸ್ಸಿಗೆ ಕೇಳುವುದು. 2. ಆಳವಾದ ಉಸಿರಾಟ ಮತ್ತು ಧ್ಯಾನ. ಪ್ರತಿದಿನ ಧ್ಯಾನ, ಪ್ರಾಣಾಯಾಮ ಮಾಡುವುದರಿಂದ ಮನಸ್ಸಿಗೆ ಶಾಂತಿ ದೊರೆಯುತ್ತದೆ.
ಉಸಿರಾಟದ ನಿಯಂತ್ರಣದ ಮೂಲಕ ಮನಸ್ಥಿತಿ ಸುಧಾರಣೆ. 3. ಯೋಗ ಮತ್ತು ವ್ಯಾಯಾಮ. ದೈಹಿಕ ಚಟುವಟಿಕೆಗಳಲ್ಲಿ ತೊಡಗಿದರೆ ಮನಸ್ಸಿನ ಒತ್ತಡ ಕಡಿಮೆಯಾಗುತ್ತದೆ. ಪ್ರಕ್ರಿಯಾತ್ಮಕ ಚಟುವಟಿಕೆಗಳು ಆಕ್ರೋಶವನ್ನು ಶಮನಗೊಳಿಸುತ್ತವೆ. 4. ಶಾಂತ ಭಾಷೆ ಬಳಸುವುದು. ಕೋಪದ ಸಂದರ್ಭದಲ್ಲಿಯೇ ಸಿಟ್ಟು ಮಾತುಗಳನ್ನು ತಡೆಹಿಡಿದು, ಮೃದು ಮಾತುಗಳ ಮೂಲಕ ಭಾವನೆಗಳನ್ನು ವ್ಯಕ್ತಪಡಿಸಬೇಕು. 5. ಅನುಪಾತಿಕ ಪ್ರತಿಕ್ರಿಯೆ ಅಭ್ಯಾಸ. ತಕ್ಷಣದ ಪ್ರತಿಕ್ರಿಯೆಗೆ ಬದಲು, ಸಮಯ ತೆಗೆದುಕೊಂಡು ಯೋಚಿಸಿ ಮಾತನಾಡುವುದು. 6. ಬದಲಾಯಿಸುವ ಚಿಂತನೆಗಳ ಅಭ್ಯಾಸ. ಕೋಪದ ಸಂದರ್ಭದಲ್ಲಿ, ಇದು ನನ್ನನ್ನು ಇನ್ನಷ್ಟು ಕಷ್ಟಪಡಿಸುತ್ತದೆ ಎಂಬ ಮನೋಭಾವನೆ ಬೆಳೆಸುವುದು. 7. ಶಕ್ತಿಯ ಉದ್ದೇಶಪೂರ್ವಕ ಬಳಸುವುದು. ಕೋಪದ ಶಕ್ತಿಯನ್ನು ಯಾವುದೇ ಸೃಜನಾತ್ಮಕ ಕಾರ್ಯದಲ್ಲಿ ವ್ಯಯಿಸುವುದು, ಬರವಣಿಗೆ, ಚಿತ್ತಾರ, ಸಂಗೀತ. 8. ಆಪ್ತರೊಂದಿಗೆ ಸಂವಾದ. ನಮ್ಮ ಸಮಸ್ಯೆ, ನೋವು, ಅಸಮಾಧಾನ ಇತ್ಯಾದಿಗಳನ್ನು ನಂಬಿಗಸ್ತರಿಗೆ ಹೇಳಿಕೊಳ್ಳುವುದು. 9. ವೃತ್ತಿಪರ ನೆರವು ಪಡೆಯುವುದು. ಸೈಕೋಲಾಜಿಸ್ಟ್, ಥೆರಪಿಸ್ಟ್ರಿಂದ ಮಾರ್ಗದರ್ಶನ ಪಡೆಯುವುದು. ಮಕ್ಕಳಲ್ಲಿ ಕೋಪ ನಿಯಂತ್ರಣ. ಮಕ್ಕಳು ತಮ್ಮ ಭಾವನೆಗಳನ್ನು ಸರಿಯಾಗಿ ಹಂಚಿಕೊಳ್ಳಲಾಗದ ಕಾರಣ ಕೋಪದ ಆವೇಶದಲ್ಲಿ ಅತ್ತರು, ಜಿದ್ದುಗಾರಿಕೆ ತೋರಿಸುತ್ತಾರೆ. ಪೋಷಕರು ತಾಳ್ಮೆಯಿಂದ ಪ್ರತಿಕ್ರಿಯೆ ನೀಡಿ ಮಕ್ಕಳಿಗೆ ತಮ್ಮ ಕೋಪವನ್ನು ಸಮರ್ಥವಾಗಿ ವ್ಯಕ್ತಪಡಿಸುವ ಮಾರ್ಗ ಕಲಿಸಬೇಕು. ಮಕ್ಕಳಿಗೆ ಧ್ಯಾನ, ಆಟ, ಕಥೆ ಹೇಳುವ ವಿಧಾನಗಳಿಂದ ಕೋಪ ನಿಯಂತ್ರಣವನ್ನು ತರಬಹುದು. ಧಾರ್ಮಿಕ ಮತ್ತು ದಾರ್ಶನಿಕ ದೃಷ್ಟಿಕೋನ. ಭಾರತೀಯ ಸಂಸ್ಕೃತಿಯಲ್ಲಿ ಕೋಪವನ್ನು ಅರಿಷಡ್ವರ್ಗಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಭಗವದ್ಗೀತೆಯಲ್ಲಿ ಭಗವಾನ್ ಕೃಷ್ಣ ಹೇಳುವಂತೆ, ಇದಕ್ಕಿಂತ ಹೆಚ್ಚು, ಕ್ರೋಧಾದ್ಭವತಿ ಸಮ್ಮೋಹಃ ಸಮ್ಮೋಹಾತ್ ಸ್ಮೃತಿವಿಭ್ರಮಃ ಸ್ಮೃತಿಭ್ರಂಶಾದ್ ಬುದ್ಧಿನಾಶೋ ಬುದ್ಧಿನಾಶಾತ್ ಪ್ರಣಶ್ಯತಿ. ಅಂದರೆ ಕೋಪದಿಂದ ಮನುಷ್ಯ ಸಮ್ಮೋಹಿತನಾಗಿ ಸ್ಮೃತಿ ನಾಶವನ್ನು ಅನುಭವಿಸುತ್ತಾನೆ, ಬಳಿಕ ಬುದ್ಧಿಯೂ ನಾಶವಾಗುತ್ತದೆ. ಈ ಕಾರಣದಿಂದ ವ್ಯಕ್ತಿಯ ಜೀವನವನ್ನೇ ನಾಶಮಾಡಬಹುದು. ಉಪಸಂಹಾರ. ಕೋಪ ಒಂದು ಭಾವನೆ, ಅದನ್ನು ಸಂಪೂರ್ಣವಾಗಿ ತಪ್ಪಿಸುವ ಸಾಧ್ಯವಿಲ್ಲ. ಆದರೆ ಅದನ್ನು ಹೇಗೆ ನಿಯಂತ್ರಿಸಬೇಕು, ಯಾವಾಗ ಮತ್ತು ಎಲ್ಲಿ ಹೊರಹಾಕಬೇಕು ಎಂಬುದನ್ನು ತಿಳಿಯುವ ಬುದ್ಧಿಮತ್ತೆ ಬೆಳೆಸಿಕೊಳ್ಳುವುದು ಜೀವನದ ಸುಖದ ಗುಟ್ಟು. ಮನಸ್ಸಿನ ತಾಳ್ಮೆ, ಶಾಂತಿ, ಸಹಾನುಭೂತಿ ಮತ್ತು ಸಮಜದಾರಿ ವ್ಯಕ್ತಿಯ ಜೀವನದ ದಾರಿದೀಪವಾಗಬೇಕು. ನಿಯಂತ್ರಿತ ಕೋಪ ವ್ಯಕ್ತಿಯ ವ್ಯಕ್ತಿತ್ವವನ್ನು ಗಟ್ಟಿಗೊಳಿಸುತ್ತದೆ, ಅಣಕವಿಲ್ಲದ ಕೋಪ ಜೀವನವನ್ನು ನಾಶ ಮಾಡುತ್ತದೆ. ಆದ್ದರಿಂದ ತಾಳ್ಮೆ, ತಾಳ್ಮೆ, ತಾಳ್ಮೆ ಎನ್ನುವುದು ಈ ಪ್ರಬಂಧದ ಸಾರವಾಗಿದೆ.